ಕಳೆದ ಐದು ತಿಂಗಳಿನಿಂದ ಬಂದ್ ಮಾಡಲಾಗಿದ್ದ ನಗರದ ಶಿರಾಗೇಟ್ ರಸ್ತೆಯನ್ನು ಇಂದಿನಿಂದ ನಾಗರಿಕ ಸಂಚಾರಕ್ಕೆ ಮುಕ್ತಗೊಳಿಸಲಾಗಿದೆ ಎಂದು ಗೃಹ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಿಳಿಸಿದರು. ನಗರದ ಎಸ್ಮಾಲ್ ಬಳಿಯ ಲೋಕೋಪಯೋಗಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಸುಮಾರು ಆರು ಪಾಯಿಂಟ್ ಅರವತ್ತೈದು ಕೋಟಿ ರುಗಳ ಅಂದಾಜು ವೆಚ್ಚದಲ್ಲಿ ಪುನರ್ ನಿರ್ಮಿಸಿರುವ ಸೇತುವೆಯನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಅವರು, ಅಮಾನಿಕೆರೆ ಕೋಡಿ ನೀರು ಹರಿಯುವ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಸೇತುವೆಯಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿ ಸಾವುಗಳು ಸಂಭವಿಸುತ್ತಲೇ ಇದ್ದವು. ಆದ್ದರಿಂದ ಕಿರಿದಾಗಿದ್ದ ಈ ಸೇತುವೆಯನ್ನು ಅಗಲೀಕರಣಗೊಳಿಸಿ ಹೊಸ ಸೇತುವೆಯನ್ನು ನಿರ್ಮಿಸಬೇಕೆಂದು ಈ ಭಾಗದ ಜನರು ಜನಪ್ರತಿನಿಧಿಗಳಿಂದ ಬಹುದಿನಗಳ ಬೇಡಿಕೆಯಾಗಿತ್ತು. ರಾಜ್ಯದ ಹದಿನೈದು ಜಿಲ್ಲೆ ಸೇರಿ ಜಿಲ್ಲೆಯ ಪಾವಗಡ, ಕೊರಟಗೆರೆ, ಶಿರಾ, ಮಧುಗಿರಿ ಭಾಗಕ್ಕೆ ಇದೇ ರಸ್ತೆಯಿಂದ ತೆರಳಬೇಕಿತ್ತು. ರಸ್ತೆ ಕಾಮಗಾರಿ ಕೈಗೊಂಡ ನಂತರ ವಾಹನಗಳು ಬಳಸಿಕೊಂಡು ಹನುಮಂತಪುರ ಮೂಲಕ ಸಾಗಬೇಕಿತ್ತು. ಈಗ ಸೇತುವೆ ಅಗಲೀಕರಣ ಕಾಮಗಾರಿ ಪೂರ್ಣಗೊಂಡಿರುವುದರಿಂದ ವಾಹನಗಳು ಮುಕ್ತವಾಗಿ ಸಂಚರಿಸಬಹುದಾಗಿದೆ ಎಂದು ಜಿಲ್ಲಾ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಿಳಿಸಿದರು. ಗುಬ್ಬಿ ರಸ್ತೆಯಲ್ಲಿರುವ ಭೀಮಸಂದ್ರದ ಸೇತುವೆಯನ್ನು ಸಹ ಅಗಲೀಕರಣಗೊಳಿಸುವ ಕಾಮಗಾರಿಯನ್ನು ಸದ್ಯದಲ್ಲೇ ಕೈಗೆತ್ತಿಕೊಳ್ಳಲಾಗುವುದು ಎಂದು ಅವರು ತಿಳಿಸಿದರು. ತುಮಕೂರಿಗೆ ಮೆಟ್ರೋ ರೈಲು ಸಂಚಾರ ಸೌಲಭ್ಯವನ್ನು ತರುವ ನಿಟ್ಟಿನಲ್ಲಿ ವಿಸ್ತೃತ ವರದಿಯನ್ನು ಸಿದ್ಧಪಡಿಸಲಾಗಿದ್ದು, ಶೀಘ್ರದಲ್ಲೇ ಅನುಮೋದನೆಗೆ ನೀಡಲಾಗುವುದೆಂದರು. ಸೇತುವೆ ಪುನರ್ನಿರ್ಮಾಣದಿಂದ ಸಂಚಾರ ಸುಗಮ ಸಂಚಾರ ಸಹಕಾರ ಸಚಿವ ಕೆಎನ್ ರಾಜಣ್ಣ ಮಾತನಾಡಿ, ವಸಂತ ನರಸಾಪುರದಲ್ಲಿ ಕೈಗಾರಿಕೆಗಳು ಸ್ಥಾಪನೆಯಾದ ನಂತರ ಎಸ್ಮಾಲ್ ಬಳಿ ಇರುವ ಈ ಸೇತುವೆಯಲ್ಲಿ ವಾಹನ ಸಂಚಾರ ದಟ್ಟಣೆ ಹೆಚ್ಚಾಗಿತ್ತು. ಈ ಸೇತುವೆ ಪುನರ್ ನಿರ್ಮಾಣದಿಂದ ಸಂಚಾರ ದಟ್ಟಣೆ ಕಡಿಮೆಯಾಗಿ ಸುಗಮ ಸಂಚಾರಕ್ಕೆ ಅನುವಾಗಲಿದೆ ಎಂದರಲ್ಲದೆ, ನಿಗದಿತ ಅವಧಿಯೊಳಗೆ ಗುಣಮಟ್ಟದ ಸೇತುವೆ ನಿರ್ಮಾಣ ಕಾಮಗಾರಿ ನಿರ್ವಹಿಸಿದ ಗುತ್ತಿಗೆದಾರ ನಾರಾಯಣಪ್ಪ ಅವರನ್ನು ಅಭಿನಂದಿಸಿದರು.
ಹಾಗೆಯೇ
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ನ ಮಾಜಿ ಸದಸ್ಯ ಹುಲಿನಾಯ್ಕರ್, ಮಾಜಿ ಸಚಿವ ರೇವಣ್ಣ, ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಕೆವಿ ಅಶೋಕ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು, ಮಹಾನಗರ ಪಾಲಿಕೆ.
ಮಾನ್ಯ ಸಹಕಾರಿ ಸಚಿವರು, ಸಹಕಾರಿ ಕ್ಷೇತ್ರದ ಮುತ್ಸದ್ದಿ, ಮಧುಗಿರಿ ಕ್ಷೇತ್ರದ ಶಾಸಕರು ಹಾಗೂ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರನ್ನ ಜೊತೆಗೂಡಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೇನೆ. ಹಾಗೆ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗಣ್ಯಾತಿ.
ತಪ್ಪು ಕಲ್ಪನೆ ಇದೆ. ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಪ್ರಾರಂಭ ಮಾಡಿದ ಮೇಲೆ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ, ರಾಜ್ಯ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣ ಇಲ್ಲ ಅನ್ನುವಂತ ತಪ್ಪು ಕಲ್ಪನೆ ಇಡೀ ರಾಜ್ಯದಲ್ಲಿ ಜನ ಅಥವಾ ಕೆಲವರು ಮಾತನಾಡುವಂತ ರೀತಿಯಲ್ಲಿ ಕೇಳಿದ್ದೇವೆ. ಒಂದು ಮಾತನ್ನ ಇವತ್ತು ನಾನು ಸ್ಪಷ್ಟಪಡಿಸೋದಕ್ಕೆ ಬಯಸ್ತೇನೆ. ನಿಜ, ನಾವು ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೇವೆ. ನಮ್ಮ ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ಯಾರು ಬಡವರಿದ್ದಾರೆ, ಯಾವುದೇ ಜಾತಿಗೆ ಧರ್ಮಕ್ಕೆ ಸೇರಿರ್ತಕ್ಕಂಥ ಬಡ ಜನ ಯಾರಿದ್ದಾರೆ, ಅವರು ಬರೀ ಬಡವರಾಗೆ ಉಳಿಬಾರದು. ಏನು ನಾವು ಸಾಮಾನ್ಯವಾಗಿ ಬಡತನದ ರೇಖೆಯಿಂದ ಕೆಳಗಡೆ ಇರೋರು ಅಂತ ಗುರುತಿಸ್ತೇವೆ. B P L below poverty line ಅಂತ ಹೇಳಿ ನಾವೇನ್ ಹೇಳಿಕೊಂಡು ಆ ಬಡತನದಲ್ಲಿ ಅವರು ಇದ್ದಾರೆ. ಅವರು ಬೇರೆ ಸಮಾಜದ ಬೇರೆಯವರ ರೀತಿಯಲ್ಲಿ ಕೂಡ ಮೇಲೆ ಬರಬೇಕು ಅನ್ನುವಂತ ಸದುದ್ದೇಶವನ್ನ ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನ, ಈ ಯೋಜನೆಗಳನ್ನ, ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶ ಇಲ್ಲ. ಇರ್ಬೋದು, ಯಾರೋ ಅದರ ಅನುಭವಗಳನ್ನ ಪಡ್ಕೊಂಡವರು, ಫಲಾನುಭವಿಗಳು ಸರ್ಕಾರದ ಜೊತೆಯಲ್ಲಿ ನಿಲ್ಬೋದು ಅಥವಾ ನಮ್ಮ ಜೊತೆಯಲ್ಲಿ ನಿಲ್ಬೋದು. ಬನ್ನಿ ರೇವಣ್ಣರು, ಮಾಜಿ ಸಚಿವರಾದಂತಹ ಸನ್ಮಾನ್ಯ ರೇವಣ್ಣ ಅವರು ಆಗಮಿಸ್ತಾ ಇದ್ದಾರೆ. ಅವರನ್ನ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಬನ್ನಿ. ಏ ಚೇತನ್.
ಹಾಗಾಗಿ ಇವತ್ತು ಆ ಕಾರ್ಯಕ್ರಮಗಳನ್ನ ನಾವು ಪ್ರಾರಂಭ ಮಾಡಿ ಅನುಷ್ಠಾನ ಮಾಡ್ತಾ ಇದ್ದೇವೆ. ಅದಕ್ಕೆ ಸಾಕಷ್ಟು ಹಣವನ್ನ ನಾವು ಬಜೆಟ್ನಲ್ಲಿ ತೆಗೆದಿಟ್ಟಿದ್ದೇವೆ, ಖರ್ಚು ಮಾಡಿದ್ದೇವೆ. ಮುಂದೆ ಮೂರು ಮುಂದೆ ಮೂರುವರೆ ವರ್ಷ ಕೂಡ ಅದು ಮುಂದುವರಿಯುತ್ತೆ. ಯಾವ ಕಾರಣಕ್ಕೂ ಕೂಡ ನಾವು ಆ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ. ಅದರ ಜೊತೆಗೆ ಅಭಿವೃದ್ಧಿ ಕೆಲಸಗಳಾಗಬೇಕು, ಅದನ್ನು ನಿಲ್ಲಿಸೋದಿಲ್ಲ. ಎಷ್ಟು ಟೀಕೆ ಟಿಪ್ಪಣಿಗಳು ಬಂದರೂ ಕೂಡ ಅಭಿವೃದ್ಧಿ ಕೆಲಸಗಳನ್ನು ಕೂಡ ನಾವು ಅದೇ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗ್ತೇವೆ. ಕಳೆದ ವಾರ ಸನ್ಮಾನ್ಯ ರಾಜಣ್ಣನವರು ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಾರೆ. ಸಕಲೇಶ್ವರದಲ್ಲಿ ಎತ್ತಿನೊಳೆ ಯೋಜನೆಯನ್ನ, ನೀರನ್ನ ಎತ್ತುವಂತ ಆ ಯೋಜನೆಗೆ ಚಾಲನೆಯನ್ನ ಕೊಡ್ತಕ್ಕಂತ ಕಾರ್ಯಕ್ರಮವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ನಾವೆಲ್ಲ ಸಚಿವರುಗಳು ಹೋಗಿದ್ದು. ಹನ್ನೆರಡೂವರೆ ಸಾವಿರ ಕೋಟಿ ರೂಪಾಯಿ ಯೋಜನೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಆಗಿ ಮಧ್ಯದಲ್ಲಿ ಅದು ನಿಧಾನ ಆಗಿರ್ಬೋದು, ಹಣ ಅದಕ್ಕೆ ಸರಿಯಾಗಿ ಸಿಗಲಿಲ್ಲ ಅಂತೇಳಿ ಮಧ್ಯದಲ್ಲಿ ಒಂದಿಷ್ಟು ಬೇರೆ ಬೇರೆ ಸರ್ಕಾರಗಳು ಬಂದಂತ ಸಂದರ್ಭದಲ್ಲಿ ನಿಧಾನ ಆಗಿರ್ಬೋದು. ಆದ್ರೆ ಇವತ್ತು ಅದನ್ನ ಮೊದಲನೆಯ ಹಂತ ಸುಮಾರು ಹದಿನೆಂಟು ಹತ್ತೊಂಬತ್ತು ಟಿ ಎಂ ಸಿ ನೀರನ್ನ ಎತ್ತಿ ಬಯಲು ಪ್ರದೇಶಕ್ಕೆ ಕೊಡ್ತಕ್ಕಂತ ಯೋಜನೆಯನ್ನ ಉದ್ಘಾಟನೆ ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳು. ಅಲ್ಲಿ ನಮ್ಮ ಚೀಫ್ ಇಂಜಿನಿಯರ್ ಅವರು, ಎಂ ಡಿ ಅವರು ಕೇಳಿದ್ರು, ಸ್ವಾಮಿ ನಮಗೆ ವರ್ಷ ವರ್ಷ ನಮಗೆ ಎರಡು ಸಾವಿರ ಕೋಟಿ ರೂಪಾಯಿ ಕೊಟ್ಬಿಡಿ, ನಾವು ಇನ್ನು ಮೂರು ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಈ ಯೋಜನೆಯನ್ನ ಸಂಪೂರ್ಣ ಮಾಡ್ತೇವೆ. ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತುಮಕೂರಿಗೆ ನೀರು ಬರುತ್ತೆ, ತುಮಕೂರು ಭಾಗಕ್ಕೆ ನೀರು ಬರುತ್ತೆ, ಇಲ್ಲಿಂದ ಮುಂದಕ್ಕೆ ಹೋಗ್ಬೇಕು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗೆ, ಅದನ್ನು ನಾವು ಮುಗಿಸ್ತೇವೆ, ನಮಗೆ ಎರಡ್ ಸಾವಿರ ಕೋಟಿ ರೂಪಾಯಿಯನ್ನ ಕೊಡ್ತೇವೆ, ಕೊಡಿ ಪ್ರತಿ ವರ್ಷ. ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲೇ ಘೋಷಣೆ ಮಾಡಿದ್ರು, ನಿಮಗೆ ಆಗುವಂತ ಹಾಗಾಗಿ ಈ ಭಾಗದ ಜನರು ಮತ್ತು ನಮ್ಮ ಈ ಭಾಗದ ಕೌನ್ಸಿಲರ್ಗಳು ಬಹಳ ಒತ್ತಾಯ ಮಾಡಿ ಇದನ್ನ ಏನಾದರೂ ಮಾಡಿ ಅಗಲೀಕರಣ ಮಾಡಲೇಬೇಕು, ಇಲ್ಲದೇ ಇದ್ರೆ ಬಹಳಷ್ಟು ಜನ ಸಾಯ್ತಾರೆ ಹಾಗೆ ಅಂತೇಳಿ ಒತ್ತಾಯ ಮಾಡಿದ ಮೇಲೆ ಸುಮಾರು ಆರು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಅಂದಾಜಿನಲ್ಲಿ ಈ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಲಾಗಿದೆ. ಅದರಲ್ಲಿ ಮಹಾನಗರ ಪಾಲಿಕೆಯ ಪಾತ್ರ, ನಗರಾಭಿವೃದ್ಧಿಯ ಪ್ರಾಧಿಕಾರದ ಪಾತ್ರ ಮತ್ತು ಪಿ ಡಬ್ಲ್ಯೂ ಇಲಾಖೆಯವರ ಪಾತ್ರ, ಇದೆಲ್ಲವೂ ಒಟ್ಟಾಗಿ ಸೇರಿ ಸುಮಾರು ಆರು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಇವತ್ತು ಈ ಒಂದು ಸುಂದರವಾಗಿ ಕಟ್ಟಿರ್ತಕ್ಕಂಥ ಈ ಸೇತುವೆಯನ್ನು ಉದ್ಘಾಟನೆ ಮಾಡಿದ್ದೇವೆ. ನನಗನ್ಸುತ್ತೆ ಇದರ ಉಪಯೋಗ ಈ ಭಾಗದ ಜನರಿಗೆ ಅಥವಾ ತುಮಕೂರಿಗೆ ಹೋಗಿ ಬಂದು ಮಾಡೋರಿಗೆ ಈ ಭಾಗದಿಂದ ಅದರಲ್ಲಿ.
Sir side side side.
ಹಾಗೆ ಈ ಜಿಲ್ಲೆಯಿಂದ ಜಿಲ್ಲೆಯ ಮತ್ತೊಬ್ಬ ಶಾಸಕರು ಆದಂತಹ ಸಹಕಾರ ರತ್ನ, ಸಹಕಾರ ಸಚಿವರಾದಂತಹ ಶ್ರೀ ಕೆ ಎನ್ ರಾಜಣ್ಣ ಅವರಿಗೆ ಇಲಾಖೆ ವತಿಯಿಂದ ಸನ್ಮಾನ.
ಏ ಮೊಬೈಲ್ ಮೊಬೈಲ್ ಎತ್ತಿ ಬಿಡಿ.
ಸಭಿಕರು ಚಪ್ಪಾಳೆ ಹೊಡಬೇಕು. ಈ ಭಾಗದ ಸೇತುವೆ ಆಗೋದಕ್ಕೆ ಬಹಳಷ್ಟು ಕಾರಣರಾದಂತಾರೆ, ಅದಕ್ಕಾಗಿ ಸನ್ಮಾನ ಮಾಡ್ತಾ ಇದೀವಿ. ನಾಳೆಯಿಂದ ನಾವೇ ಜಾಸ್ತಿ ಓಡಾಡೋದಲ್ಲಿ. ಹಾಗೆ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಶಾಸಕರಾದಂತಹ ಶ್ರೀ ಬಿ ಸುರೇಶ್ ಗೌಡ ಅವರಿಗೆ ಸನ್ಮಾನ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಶಾಸಕರಾದಂತಹ ಶ್ರೀ ಜ್ಯೋತಿ ಗಣೇಶ್ ಅವರಿಗೆ ಸನ್ಮಾನ. ಈ ಸೇತುವೆ ನಿರ್ಮಾಣಕ್ಕೆ ಬಹಳಷ್ಟು ಆಸಕ್ತಿ ವಹಿಸಿ ಈ ಜಿಲ್ಲೆಯ ಅಭಿವೃದ್ಧಿಗೆ ಮತ್ತೊಬ್ಬರು ಕಾರಣರಂತ ಪಿಲ್ಲರ್ ಅಂತ ಹೇಳ್ಬೋದು.
ಏ ಪ್ರಕಾಶ್ ಅಣ್ಣ ಹಿಂದೆ ಬರ್ರಿ.
ಜಿಲ್ಲಾಧಿಕಾರಿಗಳು ಶ್ರೀಮತಿ ಶುಭ ಕಲ್ಯಾಣ್ ಅವರಿಗೆ ಇಲಾಖೆ ವತಿಯಿಂದ ಅಭಿನಂದನೆಗಳು.
ಪ್ರಕಾಶ್ ಸುರೇಶ್ ಗೌಡ್ರು, ಪ್ರಕಾಶ್ ಸುರೇಶ್ ಗೌಡ.
ಜ್ಯೋತಿ ಗಣೇಶ್ ಅವರಿಗೆ ಸನ್ಮಾನ. ದಯಮಾಡಿ ಹಾಗೆ ಜಿಲ್ಲಾಧಿಕಾರಿಗಳಾದಂತಹ ಶ್ರೀಮತಿ ಶುಭ ಕಲ್ಯಾಣ್ ಅವರಿಗೆ.
ಸರ್ ಸೈಡ್ ಹರೀಶ್ ಸರ್, ಸ್ವಲ್ಪ ಸೈಡ್.
ಡಿ ಸಿ ಅವರು.
ಗೇಟು ಅಂತ ಹೇಳಿದ್ರೆ ಇವೆಲ್ಲ ಯಾವ್ದು ಬಿಲ್ಡಿಂಗ್ಗಳೇ ಇರ್ಲಿಲ್ಲ ಒಂದು. ಇಲ್ಲೊಂದು ಎ ಕೆ ಅಪ್ಪಣ್ಣವ್ರದ್ದೊಂದು, ಅಪ್ಪಣ್ಣ ಶೆಟ್ಟರ್ದೊಂದು oil mill, N R Jagadeesan oil mill, ಅವರ ಒಂದೆರಡು ಮನೆ ಬಿಟ್ಟು ಆ ಕಡೆ ಬಿಟ್ರೆ ಎಲ್ಲ ನಮ್ಮ ನಾಗಣ್ಣವರು ಮತ್ತೆ ಹುಲಿನಾಯಕರು, ರೇವಣ್ಣವರು ಸಂಬಂಧಿಗಳೆಲ್ಲ, ಬೇರೆ ಯಾರು ಏನು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೇ ಇದ್ದಿದ್ದು. ನಾವು ಇಲ್ಲಿ ಬಂದಾಗ ನಮ್ ಕಡೆ ನಮ್ಮ ಎಕ್ಸೈಸ್ ಇನ್ಸ್ಪೆಕ್ಟರ್ ನಾಗರಾಜು, ನಮ್ ದಾದಯ್ಯ ಸತ್ತೋಗ್ಬಿಟ್ಟವ್ರೆ ಅವರು ಪಾಪ. ಇನ್ನು ನಮ್ ಲಿಂಗರಾಜು ಅಂತೇಳಿ ಕೌನ್ಸಿಲರ್ ಕೂಡ ಈ ಭಾಗದಲ್ಲಿ ಇದ್ರು. ಅವರೆಲ್ಲ ನಮ್ಗೆ ಅಚ್ಚುಮೆಚ್ಚಿನ ಮುಖಂಡರುಗಳು, ಅವರು ಕೂಡ ಕೌನ್ಸಿಲರ್ ಆಗಿದ್ರು. ಮತ್ತು ಜನಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಮನಸ್ಥಿತಿಯನ್ನ ಉಳ್ಳಂತವರು ಈ ಭಾಗದಲ್ಲಿ ಇರ್ತಕ್ಕ ವಾಸ ಮಾಡ್ತಕ್ಕಂಥ ಮುಖಂಡರುಗಳೆಲ್ಲ ಅವರು. ಉನ್ನತಿಗಳು. ಹೀಗೆ ಈ ಭಾಗದಲ್ಲಿ ಒಂದು ರಾಜಕೀಯವಾಗಿಯೂ ಕೂಡ ಒಂದು ಬಹಳ ವೈಬ್ರೆಂಟ್ ಏರಿಯಾ ಇದು. ಈ ಭಾಗದಲ್ಲಿ ಸಿರಾಗೇಟಲ್ಲಿ ಯಾರು ಓಟ್ ಹಾಕೋರೆ ಅಂತ ಅಂದ್ರೆ ಅವ್ರು ಗೆಲ್ತಾರೆ ಎಂ ಎಲ್ ಎ ಎಲೆಕ್ಷನ್ ಅಂತ ಸಾಮಾನ್ಯವಾಗಿತ್ತು. ಅದನ್ನು ಸುಳ್ಳು ಮಾಡೋದು ಜ್ಯೋತಿ. ಮೊದಲೆಲ್ಲ ಆ ರೀತಿ ಇತ್ತು, ಅದು ಸುಳ್ಳು ಮಾಡಿದವರು ಜ್ಯೋತಿ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಇರೋವರೆಗೆ ಈ ಭಾಗದಲ್ಲಿ ಅವ್ರಿಗೆ ನೋಟ್ ಬೀಳೋದಿಲ್ಲ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಹೌದು, ಎಲ್ಲ ಮತ್ತೆ ನನಗೆ ಗೊತ್ತಿಲ್ವ ಲೆಕ್ಕ, ಯಾವ್ಯಾವ ಬೀದಿಲಿ ಎಷ್ಟೆಷ್ಟು ಓಟ್ ಅವೆ, ಯಾರ್ಯಾರು ಓಟ್ ಹಾಕ್ತಾರೆ ಹೇಳ ನಾನು. ಏನ್ ಸಿರಾಗೇಟ್ ನಾನು ಕೊಂಬಸ್ ಹಾಕ್ತಲ್ಲಿ ಇರ್ಲಿ, ಅದು ರಾಜಕೀಯವಾಗಿ ಸುಮ್ಮನೆ ತಮಾಷೆಗೆ ಅಥವಾ ವಿಶ್ವಾಸದಲ್ಲಿ ಮಾತಾಡುವಂತ ಮಾತುಗಳು, ಅದನ್ನ ಯಾರು ತಪ್ಪು ಅರ್ಥೈಸ್ತಕ್ಕಂಥ ಅಗತ್ಯತೆ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಭಾಗಕ್ಕೆ ನನಗೆ ವಿಶೇಷವಾದಂತಹ ಒಂದು ಪ್ರೀತಿ, ವಿಶ್ವಾಸ. ಯಾಕಂದ್ರೆ ಎಲ್ಲ ಜನರು ಕೂಡ ದುಡಿದು ತಿಂತಕ್ಕಂಥವ್ರು, ಶ್ರಮಜೀವಿಗಳು ವಾಸ ಮಾಡ್ತಕ್ಕಂಥ ಪ್ರದೇಶ ಅಂತ ಹೇಳಿದ್ರು ಕೂಡ ತಪ್ಪೇನಾಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗದೆ, ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಗಾಗಲೇ ಒಂದು ಮುಂದಿನ ಚಿತ್ರಣವನ್ನು ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ನನ್ನ ಒಂದು ವೈಯಕ್ತಿಕ ಕೆಲವು ಈ ಭಾಗ ನಾನು ಅರವತ್ತೇಳನೇ ಇಸ್ವಿಯಿಂದಲೂ ಕೂಡ ನೋಡ್ತಾ ಬಂದಿದ್ದೀನಿ ಯಾವ ತರ ಅಭಿವೃದ್ಧಿ ಆಗಿದೆ ಅಂತೇಳಿ. ಇನ್ನ ಒಂದು ಇಪ್ಪತ್ತೈದು ವರ್ಷದಲ್ಲಿ ಶಿರಾಗೇಟ್ ಇರ್ಬೋದು, ಯಲ್ಲಾಪುರ ಇರ್ಬೋದು, ಆ ಕಡೆ ಕೆಸ್ತೂರ್ ಇರ್ಬೋದು, ಚಿತ್ತೊಟ್ಲು ಕೆರೆ ಇರ್ಬೋದು, ಅಥವಾ ತೋವಿನ ಕೆರೆ ಇರ್ಬೋದು. ಈ ರಸ್ತೆಯಲ್ಲಿ ಈ ಭಾಗದಲ್ಲಿ ನೀವು ಊರ್ಕೆರೆ ಇರ್ಬೋದು, ಕೋರ ಇರ್ಬೋದು. ಮತ್ತೆ ಅಲ್ಲಿನ ಈಗ ಡಿ ಸಿ ಅವರು ಹೇಳ್ತಾ ಇದ್ರು, ಪಿ ಗೊಲ್ಲಹಳ್ಳಿನಲ್ಲಿ ಒಂದು ಸ್ಟೇಡಿಯಂ ಬರುತ್ತೆ, ಅದಕ್ಕೆ ವ್ಯವಸ್ಥೆ ಮಾಡ್ತಾ ಇದೀವಿ ಅಂತ. ಹೀಗೆ ಆ ಭಾಗದಲ್ಲಿ ಬೆಳ್ಳಾವಿಯಿಂದ ಹಿಡಿದು ಈ ಭಾಗ ಪೂರ್ತಿ ಮುಂದಿನ ನಿರ್ಮಾಣಗಳಲ್ಲಿ ಹೆಚ್ಚು ಅಭಿವೃದ್ಧಿ ಅತಿ ಶೀಘ್ರದಲ್ಲೇ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ಎಲ್ಲ ಈ ಕಡೆಗೆ ಬೆಳೆಯೋದು. ಒಂದ್ ಕಾಲದಲ್ಲಿ ತುಮಕೂರು ಅಂತ ಹೇಳಿದ್ರೆ ಚಿಕ್ಕಪೇಟೆ, ಹೊರಪೇಟೆ ಎರಡೇ ಇದ್ದವು. ಆಮೇಲಿಂದ K R extension, Someshwara extension, ಅದು ಗಡಿ ಚಿಕ್ಕಣ್ಣನ ಪಾಳ್ಯ ಅಂತ ಅದಕ್ಕೆ ಹೆಸರು ಇದ್ದಿದ್ದು. ಈಗ ಅವೆಲ್ಲ ಹೆಸರು ಹೊರಟೋಗ್ಬಿಟ್ಟು ತುಮಕೂರು ಹಾಕ್ಬಿಟ್ಟವೆ. ಹಾಗೇನೆ ಈ ಭಾಗದಲ್ಲಿ ಇನ್ನು ಮುಂದಿನ ನಿರ್ಮಾಣಗಳಲ್ಲಿ ತುಮಕೂರು ಹೆಚ್ಚು ಅಭಿವೃದ್ಧಿ ಆಗ್ಲಿಕ್ಕೆ ಅವಕಾಶ ಇದೆ. ಮತ್ತೆ ಇಲ್ಲಿನೇ ಪಕ್ಕದಲ್ಲಿ ಚನ್ನರಾಯದುರ್ಗ ಮತ್ತೆ ಮಧುಗಿರಿ, ಸಿರಾ ಸೇರಿದ ಆ ಒಂದು ಜಂಕ್ಷನ್ ನಲ್ಲಿ ಒಂದು ಏರ್ಪೋರ್ಟ್ ಕೂಡ ಪ್ರಪೋಸಲ್ ಇದೆ ಅಂತಕ್ಕಂಥದ್ದನ್ನ ಗಮನದಲ್ಲಿ ಇಟ್ಕೋಬೇಕು. ಹೀಗಾಗಿ ತುಮಕೂರು ಮುಂದಿನ ದಶಮಾನ ದಶಕಗಳಲ್ಲಿ ಅತಿ ಹೆಚ್ಚು ಶೀಘ್ರವಾಗಿ ಬೆಳೀಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಮತ್ತೆ ಈ ಭಾಗದ ರೈತರು ಏನಿದ್ದೀರಿ, ಬೆಂಗಳೂರಿನಿಂದ ದಿವಸ ಬಹಳ ಜನ ಹುಡುಕೊಂಬರ್ತಾರೆ, ಕಾರುಗಳೆಲ್ಲ ತಿರುಗ್ತಾ ಇರ್ತವೆ ನಿಮ್ಮ ಸುತ್ತಮುತ್ತ. ಭೂಮಿ ಕೊಳ್ಳಿಕ್ಕೆ ಯಾರು ಮಾರ್ಕೊಳಕ್ ಹೋಗ್ಬೇಡಿ ದಯಮಾಡಿ. ದುಡ್ಡಿದ್ರೆ ಹೆಚ್ಚೇನಾಗಲ್ಲ, ಭೂಮಿ ಬಿದ್ದಿದ್ರೆ ಅದು ತನಗೆ ತಾನಾಗೆ ಹೆಚ್ಚು ಬೆಳೆಯುತ್ತೆ. ಅದಕ್ಕೋಸ್ಕರ ಈ ಭಾಗದ ಜನರು, ನಾನು ಮಧುಗಿರಿನಲ್ಲೂ ಕೂಡ ಹೇಳಿದ್ದೆ, ಈಗೆಲ್ಲ ಅಲ್ಲೂ ಕೂಡ ಬುದ್ಧಿವಂತರಾಗಿದ್ದಾರೆ, ಇಲ್ಲಿನೂ ಕೂಡ ಬುದ್ಧಿವಂತರಾಗಿ ಭೂಮಿಯನ್ನ ನೀವು ಪರಭಾರೆ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಬಾರ್ದು ರೈತರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡಿ, ಮತ್ತೊಮ್ಮೆ ಈ ಬ್ರಿಡ್ಜ್ ಬಗ್ಗೆ ಬಹಳ ವರ್ಷದ ಜನರು ಕೇಳ್ತಾ ಇದ್ರು. ಪಾಪ ನಾರಾಯಣಪ್ಪ ಅವರು ಪಾವಗಡದವರು, ನನಗೆ ಗೊತ್ತಿರ್ಲಿಲ್ಲ. ನಮ್ಮಲ್ಲಿ ಒಂದು ಕೆಲಸ ತಗೊಂಡಿದ್ರು ಮಧುಗಿರಿನಲ್ಲಿ ನಾನು ಶಾಸಕ ಇರುವಾಗ. ಒಂದು ರಸ್ತೆ ಆಗಿನ ಸಚಿವರು ಸನ್ಮಾನ್ಯ ಕೃಷ್ಣಪ್ಪನವರಿದ್ರು, ಅವರ ಅಮೃತಹಸ್ತದಿಂದ ಅದನ್ನ ನಾವು ಶಂಕುಸ್ಥಾಪನೆಯನ್ನ ಮಾಡಿಸಿದ್ವಿ. ನಾನು ಕೃಷ್ಣಪ್ಪನವ್ರಿಗೆ ಹೇಳಿದ್ದೆ, ಒಳ್ಳೆ ಕಾಂಟ್ರಾಕ್ಟರ್ ಆದ್ರೆ ನಿನ್ ಕೈನಲ್ಲೇ ಉದ್ಘಾಟನೆ ಮಾಡಿಸ್ತೀನಪ್ಪ, ಜಾಗ್ರತೆ ಅಂತೇಳಿ. ಅದೇ ರೀತಿ ಇವರು ಅದನ್ನು ಕೂಡ ಪೂರ್ಣ ಮಾಡಿ ಯಾರು ಶಂಕುಸ್ಥಾಪನೆ ಮಾಡಿದ್ರು ಅವ್ರ ಕೈನಲ್ಲೇ ಉದ್ಘಾಟನೆಯನ್ನ ಮಾಡ್ತಕ್ಕಂಥ ರೀತಿಯಲ್ಲೂ ಅದನ್ನ ಮಾಡಿದ್ರು. ಪಾಪ ನಾರಾಯಣಪ್ಪ ಅವರು ಬಹಳ ಹೆಚ್ಚು ಆಸಕ್ತಿಯಿಂದ ಕೆಲಸ ಮಾಡಿದ್ದಾರೆ.
ಕೆ ಎನ್ ರಾಜಣ್ಣ ಸಾಹೇಬ್ರೆ, ಈಗ ತಾನೇ ಮಾತಾಡಿದಂತ ಸನ್ಮಾನ್ಯ ಗ್ರಾಮಾಂತರ ಶಾಸಕರಾದಂಥ ಸುರೇಶ್ ಗೌಡ್ರೆ, ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರೇ, ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ತುಮಕೂರಿನ ನಾಗರಿಕ ಬಂಧುಗಳೇ, ಇದು ಕೇವಲ ನೂರ ಇಪ್ಪತ್ತು ದಿವಸದಲ್ಲಿ ಈ ಒಂದು ಕಾಮಗಾರಿ ಮುಗಿಸಿ ಈ ಭಾಗದ ಜನರಿಗೆ ಇವತ್ತು ಒಳ್ಳೆ ಕೆಲಸ ಆಗಿದೆ. ಇಲ್ಲಾಂದ್ರೆ ನಮಗೆ ದಿವಸ ಬೈಗಳ ಜಾಸ್ತಿ ಆಗ್ಬಿಟ್ಟಿತ್ತು. ಈ ಏರಿಯಾದವರಿಂದ ನಮಗೂ ಅಷ್ಟೇನೆ, ಪೊಲೀಸ್ನವ್ರಿಗೂ ಅಷ್ಟೇನೆ, ಇಬ್ರಿಗೂ ಸಮಸ್ಯೆ ಆಗಿತ್ತು. ಆದ್ರಿಂದ ಇದನ್ನ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು ರಾಜ್ಯ ಸರ್ಕಾರದಿಂದ ಸುಮಾರು ಐದಾರು ಕೋಟಿ ದುಡ್ಡು ಕೊಡ್ಸರು ಕಾರ್ಪೊರೇಟ್. ಇಲ್ಲಿ ಇನ್ನು ನಮ್ಗೆ ಯು ಜಿ ಡಿ ಮತ್ತು ವಾಟರ್ ಸಪ್ಲೈ, ಡ್ರಿಂಕಿಂಗ್ ವಾಟರ್ ಸಪ್ಲೈಗೆ ಕೂಡ ಸುಮಾರು ನೂರು ಕೋಟಿಗಿನ್ನ ಹೆಚ್ಚಿಗೆ ದುಡ್ಡು ಬೇಕು. ಆದ್ರಿಂದ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರಿಗೆ ಒಂದು ಮೀಟಿಂಗ್ ತಗೊಂಡು ಇದರಲ್ಲಿರುವಂತ, ಯಾಕಂದ್ರೆ ಎರಡ್ ಸಾವಿರದ ಹನ್ನೊಂದು ಹನ್ನೆರಡಕ್ಕೆ ಸದಾನಂದ ಗೌಡರಿದ್ದಾಗ U G D second phase ಕೊಟ್ಟಿದ್ದು. ಇನ್ನೂ ನಮ್ಗೆ ಐವತ್ನಾಲ್ಕು ಬಾಟಲ್ ನೆಕ್ ಇದೆ, ಇಲ್ಲಿ ಬ್ಲಾಕ್ ಸ್ಪಾಟ್ಸ್ ಇದೆ. ಮತ್ತು ಡ್ರಿಂಕಿಂಗ್ ವಾಟರ್ ಕೂಡ ಇನ್ನೂ ಒಂದು ಹದಿನೈದರಿಂದ ಹದಿನಾರು ಓವರ್ ಹೆಡ್ ಟ್ಯಾಂಕ್ ಬೇಕು. ಅದರಿಂದ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಸಪರೇಟ್ ಮೀಟಿಂಗ್ ತಗೊಂಡ್ರೆ ಏನೊಂದು ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆಯಲ್ಲಿ ಸನ್ಮಾನ್ಯ ಆ, ಈ ಸರ್ಕಾರದಲ್ಲಿ ಭೈರತಿ ಸುರೇಶ್ ಅವರು ನೂರ ಐವತ್ತು ಕೋಟಿ ಕೊಡ್ತೀವಿ ಅಂತ ಏನ್ ಹೇಳಿದ್ದಾರೆ, ಅದ್ರ ಜೊತೆಗೆ ನಮ್ U G D plus water supply, drinking water supply stabilise ಮಾಡೋಕ್ಕೆ ನೂರ್ ನೂರ ಐವತ್ತು ಕೋಟಿ ರೂಪಾಯಿ ಬೇಕಾಗ್ತದೆ. ಆದ್ರಿಂದ ಅದಕ್ಕೆ ಹೆಚ್ಚಿನ ಒತ್ತನ್ನ ಮಾನ್ಯ ಸಚಿವರು ಪರಮೇಶ್ವರ್ ಸಾಹೇಬರು ಕೊಡ್ಬೇಕು ಅಂತ ಹೇಳ್ತಾ, ಮತ್ತು ತುಮಕೂರು ಬೆಳೀತಾ ಇದಕ್ಕೆ ಅದಕ್ಕೆ ತಕ್ಕಂತೆ ನಾವು ರೋಡ್ಸ್ ಮಾಡೋದು ಒಂದ್ ಕಡೆ ಆದ್ರೆ, ಬೇಸಿಕ್ ಆಗಿ ನಾನು ಹೇಳ್ದಂಗೆ drinking water, U G D ಇದನ್ನ ಸೆಟ್ರೇಟ್ ಮಾಡ್ಬೇಕು ಅಂತ ಹೇಳ್ತಾ ಅದನ್ನ.